Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಬರ್ತಾ ಇದೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ. ಬಹಳ ದಿನಗಳಿಂದ ಕೇಳ್ತಾ ಇದ್ವಿ, ಶಿಕ್ಷಕರ ನೇಮಕಾತಿ ಖಾಲಿ ಇದೆ, ಖಾಲಿ ಇದೆ ಅಂತ ಹೇಳಿಬಿಟ್ಟು. 40,000 ಶಿಕ್ಷಕರ ನೇಮಕಾತಿ ಖಾಲಿ ಇದೆ. ಸೊ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲಿಕ್ಕೆ ಬಂದಿದ್ದೇನೆ. ಸೊ ಇದುವರೆಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಓಕೆ, ಹಾಗೆ ಬೆಲ್ ಐಕನ್ನ ಒತ್ತಿ, ಲೇಟೆಸ್ಟ್ ನೋಟಿಫಿಕೇಷನ್ಸ್ ಅಪ್ಡೇಟ್ ಬರುತ್ತೆ, ಎಕ್ಸ್ಪೆಷಲಿ ಎಜುಕೇಷನ್ ಸೆಕ್ಟರಲ್ಲಿ. ಸೊ ಕಂಟಿನ್ಯೂ ಮಾಡ್ತಾ ಹೋಗೋಣ. ಸೊ 7,500 ಶಿಕ್ಷಕರ ಭರ್ತಿಗೆ ಪ್ರಸ್ತಾವನೆ. ಸೊ ಪ್ರಸ್ತಾವನೆ ಅನ್ನೋ ವರ್ಡ್ ಹೈಲೈಟ್ ಆಗುತ್ತೆ. ಈ ವರ್ಷ 5,000 ಶಿಕ್ಷಕರ ನಿವೃತ್ತಿ, ಅಂದರೆ ರಿಟೈರ್ಡ್ ಆಗ್ತಾ ಇದ್ದಾರೆ. ಸೊ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ? 40,000 ಶಿಕ್ಷಕರ ಕೊರತೆ ಅಂತ ಒಂದು ಕಡೆ ಹೇಳ್ತಿದ್ದಾರೆ, ಇಲ್ಲಿ 7,500 ಇದ್ದಾವೆ. ಸೊ 5,000 ಜನ ನಿವೃತ್ತಿ ಆಗ್ತಿದ್ದಾರೆ. ಸೊ ಏನಂತ ನೋಡ್ತಾ ಹೋದರೆ ಇನ್ ಡೀಟೇಲ್ ಆಗಿ, ಸರ್ಕಾರಿ ಶಾಲೆಗಳಿಗೆ ಅಗತ್ಯವಾದ ಶಿಕ್ಷಕರನ್ನು ಭರ್ತಿ ಮಾಡುವುದು ಸರ್ಕಾರಕ್ಕೆ ಸವಾಲಿನ ಕೆಲಸವಾಗುತ್ತಿರುವ ಬೆನ್ನಲ್ಲೇ ಈ ಶೈಕ್ಷಣಿಕ ವರ್ಷದಲ್ಲಿ 4,900 ಶಿಕ್ಷಕರು ನಿವೃತ್ತರಾಗ್ತಿದ್ದಾರೆ. ಈ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಶಿಕ್ಷಣ ಇಲಾಖೆ ಆಸಕ್ತಿ ತೋರಿಸಿದೆ. ಓಕೆ, ಸೊ ಈಗ 5,000 ನಿವೃತ್ತಿ ಆದರೆ ಅಟ್ಲೀಸ್ಟ್ 5,000 ಬೇಕೇ ಬೇಕು ಮಿನಿಮಮ್. ಸೊ ಹಿಂದಿನ ಸರ್ಕಾರದ ಅವಧಿಯಲ್ಲಿ 22-23ರಲ್ಲಿ ಸೊ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 13,352 ಅರ್ಹ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದು, ಅದರಲ್ಲಿ ನ್ಯಾಯಾಲಯದ ಪ್ರಕರಣಗಳು ಇರೋದನ್ನು ಹೊರತುಪಡಿಸಿದರೆ 12,415 ಕೌನ್ಸ್ಲಿಂಗ್ ಆಗಿ ಸ್ಥಳ ನಿಯುಕ್ತಿ ಆಗಿರುತ್ತೆ. ಸೊ ಇಷ್ಟರ ನಡುವೆನೇ ಮುಂದಿನ ಶೈಕ್ಷಣಿಕ ಅವಧಿಗೆ ಆಗ್ತಿದೆ, ಖಾಲಿ ಆಗ್ತಿದ್ದಾವೆ 5,000 ಪೋಸ್ಟು. ಸೊ ಇದನ್ನು ಹೇಗೆ ತುಂಬಿಕೊಳ್ಳೋದು? ಸೊ ಆಂಗ್ಲ ವಿಜ್ಞಾನಕ್ಕೂ ಅಡ್ಡಿ. ಪ್ರಸ್ತುತ ಸನ್ನಿವೇಶದಲ್ಲಿ ಇಂಗ್ಲೀಷ್ ಭಾಷೆ ಮತ್ತು ವಿಜ್ಞಾನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಬೇಕಾಗಿದೆ. ಆದರೆ ನಿರೀಕ್ಷೆಯಷ್ಟು ಶಿಕ್ಷಕರ ಲಭ್ಯತೆ ಇಲ್ಲವಾಗಿದೆ. ಶಿಕ್ಷಣ ಇಲಾಖೆ ಮಾಹಿತಿ ಪ್ರಕಾರ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ 2,117 ಆಂಗ್ಲ, 6,900 ವಿಜ್ಞಾನ ಶಿಕ್ಷಕರ ಕೊರತೆ ಇದೆ ಅಂತ ಹೇಳ್ತಿದ್ದಾರೆ. ಸೊ ಅಂದರೆ 2,000 English, 6,900 science teacher, maths and science teacher ಕೊರತೆ ಇದೆ ಅಂತ ಹೇಳ್ತಿದ್ದಾರೆ. ಸೊ ಹೀಗಾಗಿ ಗುಣಮಟ್ಟಕ್ಕೆ ಪೆಟ್ಟು. ಕಾಲಕಾಲಕ್ಕೆ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳೇ ಇರೋದು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 41,000 ಪ್ರಾಥಮಿಕ ಶಾಲೆಗಳಿದ್ದು 4,800 ಪ್ರೌಢಶಾಲೆ ಇದ್ದಾವೆ. ಪ್ರಾಥಮಿಕ ಶಾಲೆಗಳಲ್ಲಿ 1,88,000 ಇದ್ದು ಕಾರ್ಯನಿರತ 1,48,000 ಇದ್ದಾರೆ, ಅಂದರೆ 40ರಷ್ಟು ಖಾಲಿ ಇದೆ ಸಾವಿರ. ಪ್ರೌಢಶಾಲೆಗಳಲ್ಲಿ 44,000 ಇದ್ದು ಕಾರ್ಯನಿರತ 34, ಅಂದರೆ 10,000 ಖಾಲಿ ಇದೆ. ಒಟ್ಟಾರೆ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಂಜೂರಾದ ಹುದ್ದೆಗಳ ಸಂಖ್ಯೆ 2,00,032, ಅದರಲ್ಲಿ ಕಾರ್ಯನಿರತರಾಗಿರೋದು 1,00,082. ಸೊ ಖಾಲಿ ಹುದ್ದೆ ಬರೋಬ್ಬರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಸೇರಿ ಎಷ್ಟಿದೆ? ಸೊ ಹತ್ತತ್ರ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಸೇರಿ ಹತ್ತತ್ರ 50,000 ಹುದ್ದೆ ಖಾಲಿ ಇದೆ. ಸೊ ಈ 50,000ದಲ್ಲಿ ಸೊ ಎಷ್ಟು ಕಾಲ್ ಫಾರ್ ಆಗಬಹುದು ಅನ್ನೋದು ಇಂಪಾರ್ಟೆಂಟ್. ಸೊ ಸದ್ಯದ ಮಾಹಿತಿ ಪ್ರಕಾರ ಸೊ 7,500 ಪ್ರಾಥಮಿಕ, ಓಕೆ, ಸೊ ಪ್ರಾಥಮಿಕ ಹಾಗೆ 2,500 ಪ್ರೌಢಶಾಲೆ ಕಾಲ್ಫಾರ್ ಆಗ್ತಕ್ಕಂಥ ಎಲ್ಲ ಚಾನ್ಸಸ್ಗಳು ಹೆಚ್ಚಳವಾಗಿವೆ. ಸೊ ಅದರ ಮುಂದುವರೆದ ಭಾಗ, ಇದಲ್ಲದೆ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಒಟ್ಟು 2500 ಶಿಕ್ಷಕರ ಹುದ್ದೆಗಳನ್ನು 15,000 ಪದವೀಧರ ಪ್ರಾಥಮಿಕ ಶಾಲಾ ನೇಮಕಾತಿಯಲ್ಲಿ ಏನು ಭರ್ತಿಯಾಗದೆ ಉಳಿದ ಹುದ್ದೆಗಳಿಗೆ ಹೊಂದಾಣಿಕೆ ಮಾಡಿಕೊಳ್ಳುವ ಷರತ್ತಿಗೊಳಪಟ್ಟು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರ ಅನುಮತಿ ನೀಡಿತ್ತು. ಆದರೆ 15,000ದಲ್ಲಿ ಏನಾಗಿದೆ, ಈಗ 16,048 ಹುದ್ದೆಗಳು ಮಾತ್ರ ಉಳಿದಿರುವ ಕಾರಣ ಪ್ರಸಕ್ತ ಸಾಲಿನಲ್ಲಿ 2500 ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮತಿ ನೀಡುವ ಪ್ರಸ್ತಾವನೆಯ ಬಗ್ಗೆ ಆರ್ಥಿಕ ಇಲಾಖೆಯೊಂದಿಗೆ ಸಮಾಲೋಚನೆ ನಡೆದಿದೆ ಅಂತ ಶಿಕ್ಷಣ ಮೂಲಗಳು ಹೇಳಿವೆ. ಸೊ ಅತಿಥಿ ಶಿಕ್ಷಕರ ಗತಿ ಅಲ್ಲಿವರೆಗೂ ಏನು ಮಾಡೋಕ್ಕೆ ಬರೋದಿಲ್ಲ, ಅತಿಥಿ ಶಿಕ್ಷಕರನ್ನ ಕರ್ಕೊಳ್ತಿದ್ದಾರೆ. ಸೊ 7800 ಅತಿಥಿ ಶಿಕ್ಷಕರ ನೇಮಕ ಮಾಡಿ ಶಿಕ್ಷಕರತ್ವ ಅಂತ ನಿಯುಕ್ತಿಸಲಾಗಿದೆ ಅಂತ ಸರ್ಕಾರ ವಾದ ಮಾಡಿದೆ. ಸೊ ಆದ್ಯತೆ ಮೇಲೆ ನೇಮಕ, ಕೋವಿಡ್ ಸಂದರ್ಭದಲ್ಲಿ ಸರ್ಕಾರದ ಹುದ್ದೆ ಭರ್ತಿಗೆ ನಿಯಂತ್ರಣ ಹಾಕಲಾಗಿತ್ತು. ಬಳಿಕ ಪರಿಸ್ಥಿತಿ ಸುಧಾರಿಸುತ್ತಿದ್ದಂತೆ ಆದ್ಯತೆ ಮೇಲೆ ನೇಮಕಾತಿಗಳಿಗೆ ಅವಕಾಶ ಮಾಡಲಾಗುತ್ತಿದೆ. ಸೊ ಶಿಕ್ಷಕರ ನೇಮಕ ಪ್ರಸ್ತಾವನೆಯಲ್ಲಿ ಪರಿಶೀಲಿಸಲಾಗುತ್ತಿದೆ. ಶಿಕ್ಷಕರ ಅನಿವಾರ್ಯತೆ ಅರಿವಿದೆ. ಮುಖ್ಯಮಂತ್ರಿಯವರಿಗೆ ಸಮಾಲೋಚನೆ ನಡೆಸಿ ಮಾಡಿಕೊಳ್ಳದಾಗ ಹೊಸ ವರ್ಷ ಮತ್ತು ಬಜೆಟ್ ಸಂದರ್ಭದಲ್ಲಿ ಶುಭ ಸುದ್ದಿ ನಿರೀಕ್ಷಿಸಬಹುದು ಅಂತ ಹಣಕಾಸು ಇಲಾಖೆ ಅಧಿಕಾರಿಗಳು ವಿಜಯವಾಣಿಗೆ ಹೇಳಿದ್ದಾರೆ. ಸೊ ಏನು ಸದ್ಯದ ಬೆಳವಣಿಗೆ ಫಾಸ್ಟ್ ಬೆಳವಣಿಗೆ ಅಂತ ಹೇಳ್ಬೋದು. ಇದು ಕಾಲ್ಫಾರ್ ಆಗೇ ಆಗುತ್ತೆ, ನೆನ್ಪಿಟ್ಕೊಂಬಿಡಿ ಎಲ್ಲರೂ. So GPSTR 6 to 8 plus 1 to 5 ಎರಡೂ ಸೇರಿ 7,500 ಅನ್ನ ಅಥವಾ ಬರೇ GPSTR 7,500ನ ಗೊತ್ತಿಲ್ಲ. So but totally call for ಆಗೇ ಆಗುತ್ತೆ. And along with that ಪ್ರೌಢಶಾಲೆ ಕೂಡ ಕಾಲ್ಫಾರ್ ಆಗುತ್ತೆ 2500. ಇದರಲ್ಲಿ 200 ದೈಹಿಕ ಶಿಕ್ಷಕರಿದ್ದಾರೆ. ಸೊ ಅವರಿಗೂ ಕೂಡ ಕಾಲ್ಫಾರ್ ಆಗೇ ಆಗುತ್ತೆ. Okay, so GPSTR 6 to 8 and ಪ್ರೌಢಶಾಲೆ 9 ಮತ್ತು 10 ಯಾರೆಲ್ಲ ತಯಾರಿ ಮಾಡ್ಕೋಬೇಕಂತಿದ್ದೀರಿ, TETಯನ್ನು ಕ್ಲಿಯರ್ ಮಾಡ್ಕೊಂಡಿದ್ದೀರಿ ಆಲ್ರೆಡಿ. ಸೊ ನೀವು ತಯಾರಿಯನ್ನು ಇಮಿಡಿಯೇಟ್ ಸ್ಟಾರ್ಟ್ ಮಾಡಿ. ಈಗ ಸ್ಟಾರ್ಟ್ ಮಾಡಿದ್ರು 3 ತಿಂಗಳು ಬೇಕು ಓದೋದಕ್ಕೆ. ಸೊ 3 ತಿಂಗಳಲ್ಲಿ ನಿಮಗೆ ಏನೇನೆಲ್ಲ ಬೆಳವಣಿಗೆಗಳು ಆಗಬಹುದು ಅನ್ನೋದು ಈಗ ಮೇಲಿಂದ ಮೇಲೆ ಪೇಪರನ್ನು ಅಬ್ಸರ್ವ್ ಮಾಡ್ತಾ ಇರ್ತೀರ, ಓದ್ತಾ ಇರ್ತೀರ ದಿನಪತ್ರಿಕೆಗಳನ್ನು, ಅದರಲ್ಲಿ ಗೊತ್ತಾಗ್ತಿರುತ್ತೆ. So don't wait for the notifications, start reading from this today itself, tomorrow itself ಅಂತ ಅಂದ್ಕೊಂಡು ನೀವು ಸ್ಟಾರ್ಟ್ ಮಾಡಿ ಟೈಮ್ ಟೇಬಲನ್ನು ಹಾಕ್ಕೊಳ್ತಾ. ಸೊ ಯಾರೆಲ್ಲ MATHS & SCIENCE ವಿಭಾಗದಲ್ಲಿ ಇದ್ದೀರಿ, GPSTR 6 to 8 maths and science ವಿಭಾಗದಲ್ಲಿ ಇದ್ದೀರಿ, ಓಕೆ, ನೀವೆಲ್ಲ BSc, B.Ed, PM ಮೆಥಡಲ್ಲಿ ಮಾಡಿದ್ದೀರಿ. ಸೊ ಆ ಸ್ಟ್ರೀಮಲ್ಲಿ ಯಾರು ಮಾಡಬೇಕಂತ ಇದ್ದೀರಿ 6 to 8. So ನಮಗೆ ನಮ್ಮ ಹತ್ರ English medium ಅಲ್ಲಿ ಬರೆದಿರ್ತಕ್ಕಂಥ, ಅಂದರೆ ಏನು ಒಂದು ಆಂಗ್ಲ ಭಾಷೆ ಏನು MATHS & SCIENCE ಸಬ್ಜೆಕ್ಟ್ಸ್ಗಳಿದ್ದಾವೆ, PHYSICS, CHEMISTRY, MATHEMETICS ಮತ್ತು BIOLOGY. ಇವನ್ನು ಒಂದು English ಮೀಡಿಯಮಲ್ಲಿ ಬರೆದಿರ್ತಕ್ಕಂಥ ನೋಟ್ಸ್ಗಳು ಅವೈಲೇಬಲ್ ಇದ್ದಾವೆ. ಸೊ ಅದನ್ನು ನಾವು ಹೊಸದಾಗಿ ನೋಟ್ಸನ್ನು ಬರೆದಿದ್ದೀವಿ, ಲೈಕ್ HANDWRITTEN NOTES ಇದೆ. ಸೊ ಆ ನೋಟ್ಸನ್ನು ಓದಿನೇ ಪಾಸ್ ಆಗಿರ್ತಕ್ಕಂಥ ಅಭ್ಯರ್ಥಿ ನಮ್ಮಲ್ಲಿ ಇದ್ದಾರೆ. ಸೊ ಹಾಗಾಗಿ ಅಂದರೆ ಅವರೇ ಬರೆದಿರೋದು, ಅವರೇ ಪಾಸ್ ಆಗಿರೋದು ಅವರೇ. ಸೊ ಹಾಗಾಗಿ ನೀವು ಆ ನೋಟ್ಸನ್ನು ತಗೊಂಡು ಓದ್ತಕ್ಕಂಥ ಎಲ್ಲ ಓದಿದರೆ ಬಹಳ ನಿಮಗೆ ಅನುಕೂಲವಾಗುತ್ತೆ. ಸೊ ಆ notes Google digital notes ಆಗಿರುತ್ತೆ. ಓಕೆ, ಸೊ ಅದನ್ನು ನಿಮಗೆ ನಾವು PDF ರೂಪದಲ್ಲಿ ಕೈಯಲ್ಲಿ ಹ್ಯಾಂಡ್ ರಿಟನ್ ಆಗಿ ಕೊಡೋದಿಲ್ಲ, ಡಿಜಿಟಲ್ ರೂಪದಲ್ಲಿರುತ್ತೆ. ತಾವು ಅದನ್ನು ಪ್ರಿಂಟೌಟ್ ತಗೊಂಡು ಓದಬಹುದು. ಓಕೆ, ಸೊ ಬಟ್ ಆ ನೋಟ್ಸ್ ನಾವು ಗ್ಯಾರಂಟಿ ಕೊಡ್ತೀವಿ, ನೀವು ಪಕ್ಕ GPSTR clear ಆಗೇ ಆಗ್ತೀರಾ. Especially paper 1, paper 2, paper 3 ಅಂತ ಇರುತ್ತೆ. ಪೇಪರ್ 1 ಕಾಮನ್ ಪೇಪರ್ ಇರುತ್ತೆ, paper 2 specific paper, that is descriptive paper ಇರುತ್ತೆ, ಪೇಪರ್ 3 ಕನ್ನಡ ಇರುತ್ತೆ. ಓಕೆ, ಸೊ ಪೇಪರ್ 1 ಮತ್ತು ಪೇಪರ್ 3ನ ಸದ್ಯ ಇಲ್ಲಿ ಸ್ಕಿಪ್ ಮಾಡಿ ಪೇಪರ್ 2 ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದರೆ 150 ಮಾರ್ಕ್ಸ್ ಇರುತ್ತೆ. 150 ಮಾರ್ಕ್ಸಲ್ಲಿ ತಾವೆಲ್ಲರೂ ಈ ಇವತ್ತಿನ ದಿನಕ್ಕೆ 68 ಮಾರ್ಕ್ಸನ್ನು ತೆಗಿಬೇಕಾಗಿರುತ್ತೆ. ಈ 150 ಮಾರ್ಕ್ಸ್ ಯಾವ ಥರ ಡಿವೈಡ್ ಆಗಿರುತ್ತೆ ಅಂತಂದರೆ 50 ಮಾರ್ಕ್ಸು MCQ ಇರುತ್ತೆ, ಇನ್ನು 100 ಮಾರ್ಕ್ಸು ಡಿಸ್ಕ್ರಿಪ್ಟಿವ್ ಇರುತ್ತೆ. ನಿಮ್ಮ ಸಬ್ಜೆಕ್ಟ್ಸ್ ಬಗ್ಗೆ, ನಿಮ್ಮ ಸಬ್ಜೆಕ್ಟ್ಸ್ MATHS & SCIENCE ಅಂತ ಹಿಡ್ಕೊಂಡ್ರೆ 50 MCQ ಇರುತ್ತೆ, ಇನ್ನು 100 ಮಾರ್ಕ್ಸು ಡಿಸ್ಕ್ರಿಪ್ಟಿವ್ ಇರುತ್ತೆ. ಸೊ ನೀವು 50ಲ್ಲಿ ಒಂದು 30 ತೊಗೊಂಡ್ರಿ ಅಂತ ಅಂದ್ಕೊಳ್ಳಿ. ಸೊ ಇಲ್ಲಿ ನೀವು ಡಿಸ್ಕ್ರಿಪ್ಟಲ್ಲಿ 100ಕ್ಕೆ 38 ತಗೊಳ್ಳೇಬೇಕು. So this descriptive parts plays a very major role. ಇದನ್ನು ಹೇಗೆ ಬರೀಬೇಕು ಅನ್ನೋದು ಕೂಡ ನಾವು ಹೇಳ್ಕೊಡ್ತೀವಿ. ಮೀನ್ಸ್ ನಾವು ವಿಡಿಯೋನ ಇದ್ರ ಬಗ್ಗೆ ಪಾಠಗಳನ್ನು ಮಾಡೋದಿಲ್ಲ, CET ಪಾಠಗಳನ್ನು ಮಾಡೋದಿಲ್ಲ. ಬಟ್ ನಾವು ಬದಲಾಗಿ ನೋಟ್ಸನ್ನು ಕೊಡ್ತೀವಿ. ಆ ನೋಟ್ಸಲ್ಲಿ ಎಲ್ಲ ಬರೆದಿರ್ತೀವಿ ನಾವು ಏನೇನು ಪಾಯಿಂಟ್ಸ್ ಏನೇನು ಮಾಡಬಹುದು ಅಂಥೇಳಿ, ಯಾವ ರೀತಿ ಎಕ್ಸಾಮನ್ನು ಬರೀಬೇಕು ಡಿಸ್ಕ್ರಿಪ್ಟಿವ್ ಅಂಥೇಳಿ. ಸೊ ಯಾರಿಗಾದರೂ ಬೇಕಾಗಿದ್ದರೆ ನೀವು ದಯವಿಟ್ಟು ಮೆಸೇಜನ್ನು ಮಾತ್ರ ಮಾಡಿ ಅಂತ ಕೇಳ್ಕೊಳ್ತಾ, ಯಾರೂ ಕಾಲನ್ನು ಮಾಡಬೇಡಿ. ಸೊ ದಯವಿಟ್ಟು WhatsApp ಆ ನಂಬರಲ್ಲಿ WhatsApp ಇರುತ್ತೆ, ಆ WhatsApp message ಮಾಡಿ. ಓಕೆ, ಸೊ ಯಾರೂ ದಯವಿಟ್ಟು ಕಾಲ್ ಮಾಡಬೇಡಿ. ಓಕೆ, ಸೊ ನಮ್ಮ ಒಂದು ಪರ್ಸ್ನಲ್ ಲೈಫಿಗೂ ಕೂಡ ತೊಂದರೆ ಆಗುತ್ತೆ ಕಾಲ್ ಮಾಡೋದ್ರಿಂದ. ಯಾರಿಗೆಲ್ಲ ನೋಟ್ಸ್ ಬೇಕೋ, ಇಂಟ್ರೆಸ್ಟ್ ಇದೆಯೋ ಅವ್ರು WhatsApp message ಮಾಡಿ, ಅದನ್ನು ನೋಡಿ ನಾವು ಅವ್ರು ಯಾರು ನೋಟ್ಸನ್ನು ತಯಾರಿ ಮಾಡಿರ್ತಾರೆ ಅವರೇ ತಮಗೆ ರಿಪ್ಲೈ ಮಾಡ್ತಾರೆ. ಎಕ್ಸಾಮನ್ನು ನಾನು ಬರೆದಿಲ್ಲ, ನಾನು ಪಾಸಾಗಿಲ್ಲ. ಸೊ ಅದನ್ನು ಬರೆದಿರೋದೇ ಬೇರೆ, ಎಕ್ಸಾಮ್ ಪಾಸಾಗಿರೋರೇ ಬೇರೆ. ಸೊ ಅವರು ನಿಮಗೆ ಕಾಂಟ್ಯಾಕ್ಟನ್ನು ಮಾಡ್ತಾರೆ. ಓಕೆನಾ? ಸೊ ಇಷ್ಟು ಹೇಳ್ತಾ ನಾನು ಮಾಹಿತಿಯನ್ನು ಮುಗಿಸ್ತಿದ್ದೇನೆ. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, stay tuned to Mahithi Duniya YouTube channel. Click on the bell icon for the next notifications. Thank you.